ಮಹಾಲಕ್ಷ್ಮಿ ಬೀಭತ್ಸ ಹತ್ಯೆಯ ತನಿಖೆ ಇನ್ನೂ ಮುಂದುವರೆದಿದೆ. ಆಕೆಯ ಕೊಲೆಯನ್ನ ಒಬ್ಬನೇ ಮಾಡಿದ್ದಾನ ಅಥವಾ ಕೊಲೆಗಟುಕನ ಜೊತೆ ಇನ್ನಷ್ಟು ಕೈಗಳು ಸೇರಿಕೊಂಡಿದ್ವಾ ಅನ್ನೋದರ ಕೂಲಂಕುಷ ತನಿಖೆ ನಡೆಯಬೇಕಾಗಿದೆ. ಆರಂಭದಲ್ಲಿ ಕೊಲೆಗಟುಕ ಮುಕ್ತಿರಂಜನ್ ಕೊಲೆ ಮಾಡಿದ ನಂತರ ತನ್ನ ತಮ್ಮನೊಂದಿಗೆ ದೂರವಾಣಿ ಸಂಭಾಷಣೆಯನ್ನ ನಡೆಸಿದ್ದಾನೆ ಎನ್ನಲಾಗಿತ್ತು. ನಾನು ಮಹಾಲಕ್ಷ್ಮಿಯನ್ನ ತುಂಬಾನೇ ಪ್ರೀತಿ ಮಾಡ್ತಾ ಇದ್ದೆ. ಆದರೆ ಮಹಾಲಕ್ಷ್ಮಿ ನನ್ನ ಪ್ರೀತಿಗೆ ಮೋಸ ಮಾಡಿ ಇನ್ನೂ ಮೂವರೊಂದಿಗೆ ಸಂಪರ್ಕದಲ್ಲಿ ಇದ್ದಳು. ಅದಕ್ಕೆ ಅವಳನ್ನ ಸಾಯಿಸಿದೆ ಅಂತ ಹೇಳಿಕೊಂಡಿದ್ದ ಎನ್ನಲಾಗಿತ್ತು. ಆದರೆ ಇದೀಗ ಆತ್ಮಹತ್ಯೆ ಮಾಡಿಕೊಂಡಿರುವ ಕೊಲೆಗಟುಕ ಮುಕ್ತಿರಂಜನ್ ಡೆತ್ ನೋಟ್ನಲ್ಲಿ ಕೊಲೆ ಮಾಡಲು ಕಾರಣಗಳನ್ನ ಬರೆದುಕೊಂಡಿದ್ದು ಹಲವು ವಿಚಾರಗಳನ್ನ ಬಹಿರಂಗಪಡಿಸಿದ್ದಾನೆ. ಮಹಾಲಕ್ಷ್ಮಿ ತನ್ನನ್ನ ಮದುವೆಯಾಗುವಂತೆ ಪೀಡಿಸ್ತಾ ಇದ್ಲು, ಹೀಗಾಗಿ ಅವಳನ್ನ ಕೊಲೆ ಮಾಡಿದೆ ಎಂದು ಮುಕ್ತಿ ಬರೆದುಕೊಂಡಿದ್ದು, ಕೊಲೆ ಮಾಡಿದ ನಂತರ ಆತ ತನ್ನ ತಮ್ಮನೊಂದಿಗೆ ನಡೆಸಿದ ಸಂಭಾಷಣೆಗೂ ಇದಕ್ಕೂ ವ್ಯತ್ಯಾಸಗಳಿದೆ. ತಮ್ಮನೊಂದಿಗೆ ನಡೆಸಿದ ಮಾತುಕತೆಯಲ್ಲಿ ಮಹಾಲಕ್ಷ್ಮಿ ನನಗೆ ಸಿಗ್ತಾ ಇಲ್ಲ ಅನ್ನೋದಕ್ಕೆ ಅವಳನ್ನ ಕೊಂದೆ ಎನ್ನುವ ಹತಾಶೆ ಇತ್ತು. ಆದರೆ ಡೆತ್ ನೋಟ್ನಲ್ಲಿ ಆಕೆ ನನಗೆ ಮದುವೆಯಾಗಲು ಬಲವಂತ ಮಾಡ್ತಾ ಇದ್ಲು ಎಂದಿದ್ದಾನೆ. ತನ್ನ ಸಹೋದರನ ಬಳಿ ಮಹಾಲಕ್ಷ್ಮಿಯೇ ನನಗೆ ಮೋಸ ಮಾಡಿದ್ದಾಳೆ ಎನ್ನುವ ಮೂಲಕ ಕುಟುಂಬದವರ ಬಳಿ ತಾನು ಒಳ್ಳೆಯವನು ಎಂದು ಬಿಂಬಿಸಿಕೊಂಡು ಅವರ ಸಹಾನುಭೂತಿಯನ್ನ ಪಡೆಯಲು ಪ್ರಯತ್ನವನ್ನ ನಡೆಸಿರಬಹುದು. ವಾಸ್ತವವಾಗಿ ರಂಜನ್ ಮಹಾಲಕ್ಷ್ಮಿಗೆ ಮದುವೆ ವಿಚಾರದಲ್ಲಿ ಮೋಸ ಮಾಡಿರುವ ಸಾಧ್ಯತೆ ಇದೆ. ಸಾಯುವ ಮನುಷ್ಯ ಸುಳ್ಳು ಹೇಳೋದಿಲ್ಲ ಅಂತಾರೆ. ಹೀಗಾಗಿ ಆತನ ಡೆತ್ ನೋಟ್ನಲ್ಲಿ ಇರುವುದೇ ಸತ್ಯ ಎಂದು ನಂಬಬೇಕಾಗುತ್ತೆ. ಕೊಲೆಗಟುಕ ರಂಜನ್ ಅವಿವಾಹಿತನಾಗಿದ್ದು ಮಹಾಲಕ್ಷ್ಮಿಯನ್ನ ಮದುವೆಯಾಗುವ ಉದ್ದೇಶವನ್ನ ಹೊಂದಿರಲಿಲ್ಲ. ಇತ್ತ ಪತಿಯಿಂದ ದೂರವಾಗಿದ್ದ ವಿವಾಹಿತೆ ಮಹಾಲಕ್ಷ್ಮಿ ರಂಜನ್ಗೆ ಮದುವೆಯಾಗುವಂತೆ ನಿರಂತರವಾಗಿ ಪೀಡಿಸ್ತಾ ಇದ್ಲಂತೆ. ಇದೇ ವಿಚಾರಕ್ಕೆ ಇಬ್ಬರ ನಡುವೆ ಜಗಳವಾಗಿದೆ. ಜಗಳದ ವೇಳೆ ಮಹಾಲಕ್ಷ್ಮಿ ರಂಜನ್ ಮೇಲೆ ಕೈ ಮಾಡಿದ್ದಾಳಂತೆ. ಇದರಿಂದ ಕೋಪಗೊಂಡು ಆಕೆಯನ್ನ ಹತ್ಯೆ ಮಾಡಿರುವುದಾಗಿ ಹಾಗೂ ಹತ್ಯೆಯ ಬಳಿಕ ಮೃತದೇಹವನ್ನ 59 ತುಂಡು ಮಾಡಿ ಫ್ರಿಡ್ಜ್ನಲ್ಲಿ ಇರಿಸಿರುವುದಾಗಿ ರಂಜನ್ ಡೆತ್ ನೋಟ್ನಲ್ಲಿ ಬಹಿರಂಗಪಡಿಸಿದ್ದಾರೆ. ಈ ಕೊಲೆ ಪ್ರಕರಣದಲ್ಲಿ ಮೊದಲಿನಿಂದಲೂ ಕೂಡ ಒರಿಸ್ಸಾ ಮೂಲದ ಮುಕ್ತಿರಂಜನ್ ಎಂಬಾತನ ಮೇಲೆ ಪೊಲೀಸರಿಗೆ ಅನುಮಾನ ಮೂಡಿತ್ತು. ಮಹಾಲಕ್ಷ್ಮಿ ಕೆಲಸ ಮಾಡ್ತಾ ಇದ್ದ ಮಾಲ್ನಲ್ಲಿ ಈತ ಸ್ಟೋರ್ ಮ್ಯಾನೇಜರ್ ಆಗಿದ್ದ ಎನ್ನಲಾಗಿದೆ. ಮಹಾಲಕ್ಷ್ಮಿ ನಾಪತ್ತೆಯಾಗಿದ್ದ ದಿನದಿಂದಲೂ ಕೂಡ ಈತ ಕೂಡ ನಾಪತ್ತೆಯಾಗಿದ್ದ. ಟಿವಿ ಮತ್ತು ಪತ್ರಿಕೆಗಳಲ್ಲಿ ಬರ್ತಾ ಇದ್ದ ಸುದ್ದಿಗಳನ್ನ ನೋಡ್ತಾ ಇದ್ದ ರಂಜನ್ಗೆ ಭಯ ಕಾಡಿದೆ.
ಇನ್ನೇನು ಪೊಲೀಸರು ಬಂಧಿಸ್ತಾರೆ ಎಂಬ ಭಯದಲ್ಲೇ ಮುಕ್ತಿರಂಜನ್ ಒಡಿಶಾದ ಪಂಡಿ ಬಳಿಯ ಭೂತಕಪುರದಲ್ಲಿರುವಂತಹ ಮುಕ್ತಿ ನೇಣಿಗೆ ಶರಣಾಗಿದ್ದಾನೆ. ಪಶ್ಚಿಮ ಬಂಗಾಳದಲ್ಲಿ ತಲೆಮರೆಸಿಕೊಳ್ಳುವುದಕ್ಕೆ ಮುಕ್ತಿ ತಾಯಿ ಈತನಿಗೆ ಎಲ್ಲ ವ್ಯವಸ್ಥೆಯನ್ನ ಮಾಡಿದ್ದಾಳಂತೆ. ಆದರೆ ಪೊಲೀಸರು ಮುಕ್ತಿರಂಜನ್ನ ಸಹೋದರನ ಮೂಲಕ ಇವನನ್ನ ಟ್ರ್ಯಾಪ್ ಮಾಡುವ ಕೆಲಸವನ್ನ ಮಾಡ್ತಾ ಇದ್ರು. ಇನ್ನೇನು ಆತನನ್ನ ಬಂಧಿಸುವಷ್ಟರಲ್ಲಿ ಈ ಘಟನೆ ನಡೆದಿದೆ. ಈ ಕೊಲೆ ಪ್ರಕರಣದಲ್ಲಿ ಆರಂಭದಿಂದಲೂ ಕೂಡ ಮಹಾಲಕ್ಷ್ಮಿ ಸ್ನೇಹಿತ ಅಶ್ರಫ್ ಎಂಬಾತನ ಮೇಲೆ ಮಹಾಲಕ್ಷ್ಮಿಯ ಪತಿ ಮತ್ತು ಕುಟುಂಬದವರು ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಆದರೆ ಇದೀಗ ಸತ್ಯ ಬಹುತೇಕ ಬಯಲಾಗಿದೆ. ಜೊತೆಗೆ ಹಲವು ರಹಸ್ಯಗಳು ಆತನ ಸಾವಿನೊಂದಿಗೆ ಅಂತ್ಯ ಆಗಿದೆ. ಆದರೆ ತನಿಖೆ ಇನ್ನೂ ಜಾರಿಯಲ್ಲಿದೆ. ಇದರ ಹಿಂದೆ ಇನ್ನೂ ಕೆಲವರು ಭಾಗಿಯಾಗಿರುವಂತಹ ಶಂಕೆ ಇಂದಿಗೂ ಕೂಡ ಉಳಿದುಕೊಂಡಿದೆ. ಮರಣೋತ್ತರ ಪರೀಕ್ಷೆ ಪ್ರಾಥಮಿಕ ವರದಿಯಲ್ಲಿ ಪ್ರಕರಣದ ಮತ್ತಷ್ಟು ಸ್ಫೋಟಕ ಸತ್ಯಗಳು ಹೊರಬಿದ್ದಿದೆ. ಮಹಾಲಕ್ಷ್ಮಿಯ ಹೊಟ್ಟೆ ಮತ್ತು ಎದೆಗೆ ಚಾಕುವಿನಿಂದ ಇರಿದು ದೇಹವನ್ನ ತುಂಡರಿಸಿದ್ದಾರೆ ಅನ್ನೋದು ಗೊತ್ತಾಗಿದೆ. ಆದರೆ ಸಾವಿಗೂ ಮುನ್ನ ಉಸಿರುಗಟ್ಟಿಸಿ ಕೊಲ್ಲಲಾಗಿದೆಯಾ ಅಥವಾ ವಿಷಪ್ರಾಶನ ಮಾಡಿಸಿದ್ಯಾ ಅನ್ನೋದು ಇನ್ನೂ ಕೂಡ ಸ್ಪಷ್ಟವಾಗಿ ಗೊತ್ತಾಗಿಲ್ಲ. ಈ ಸಂಬಂಧ ಮಹಾಲಕ್ಷ್ಮಿ ಹೊಟ್ಟೆ ಮತ್ತು ಕರುಳಿನ ಭಾಗವನ್ನ ಎಫ್ಎಸ್ಎಲ್ಗೆ ರವಾನೆ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಈ ಕೊಲೆಯ ಹಿಂದಿನ ಇನ್ನಷ್ಟು ರಹಸ್ಯಗಳು ಬಯಲಾಗಲಿಕ್ಕಿದೆ. Crime bureau, Praja Marga news.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.